ಓಂ ಶ್ರೀ ಅಂಜನಾದೇವಿಯೈ ನಮಃ. ತುಲಾ ರಾಶಿ ಆಗಸ್ಟ್ ತಿಂಗಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು. ಒಂದು ವರ್ಷದಲ್ಲಿ ಏನು ದುಡಿದಿದ್ದರೂ ಈ ತಿಂಗಳು ಬರುತ್ತೆ ಡಬಲ್ ಲಾಭ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕ್ ಅನ್ನು ಕೊಡಿ ಹಾಗೂ ಶೇರ್ ಅನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೊಟ್ಟಿಗೂ ಕೂಡ ಹಂಚಿಕೊಳ್ಳಿ, ಶೇರ್ ಮಾಡಿ. ಈ ಒಂದು ತಿಂಗಳಿನಲ್ಲಿ ನಿಮಗೆ ಬಹಳಷ್ಟು ಶಕ್ತಿಶಾಲಿ ಆಗಿರತಕ್ಕಂತಹ ದೇವರು ಅಂದರೆ, ನಿಮ್ಮ ಕಷ್ಟಕ್ಕೆ ಆಗುವಂತಹ ದೇವರು ಅಂದರೆ ಶನಿ ಮಹಾತ್ಮ. ಶನಿ ಮಹಾತ್ಮ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ಈ ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ನೀವು ಈ ತಿಂಗಳಿನಲ್ಲಿ ನೀವು ಬಹಳಷ್ಟು ಅಭಿವೃದ್ಧಿಯ ಒಂದು ಪತಾಕೆಯನ್ನು ಹಾರಿಸ್ತೀರಾ ಮತ್ತು ಬಹಳಷ್ಟು ಪ್ರಭಾವಶಾಲಿಯ ಕೂಡ ಆಗಿರ್ತೀರಾ ಮತ್ತು ನ್ಯಾಯಯುತವಾಗಿ ಕೆಲಸವನ್ನ ಮಾಡ್ತೀರಾ ಮತ್ತು ನ್ಯಾಯಯುತವಾಗಿ ದುಡಿಮೆಯನ್ನ ಮಾಡ್ತೀರಾ. ಎಲ್ಲರ ಮೇಲೂ ಕೂಡ ನೀವು ಮಮಕಾರವನ್ನ ತೋರ್ತೀರಾ. ಆದಷ್ಟು ಈ ತಿಂಗಳು ನೀವು ಆತ್ರವನ್ನ ಪಡೋದಿಲ್ಲ. ಇಷ್ಟು ಇಷ್ಟು ವರ್ಷ ಈ ಒಂದು ವರ್ಷದಲ್ಲಿ ನೀವು ಬಹಳಷ್ಟು ಬರೇ ಈ ತಿಂಗಳು ಪೂರ್ತಿ ಬರೇ ಆತುರವನ್ನ ಪಡ್ಕೊಂಡೆ ನೀವು ನಿಮ್ಮ ಕೆಲಸದಲ್ಲಿ ಬಹಳಷ್ಟು ಫೇಲ್ಯೂರ್ಗಳನ್ನ ಕಂಡಿದ್ದೀರಾ. ಆದ್ರೆ ಈ ಒಂದು ತಿಂಗಳಿನಲ್ಲಿ ನೀವು ಬಹಳಷ್ಟು ಆತುರವನ್ನ ಪಡದೆ ನಿಮ್ಮ ಬುದ್ಧಿಶಕ್ತಿಯನ್ನ ಕರೆಕ್ಟಾಗಿ ಯೂಸ್ ಮಾಡಿಕೊಂಡು ಯಾವುದೇ ರೀತಿಯಾದಂತಹ ಮನಸ್ಸನ್ನ ಬದಲಾವಣೆಯನ್ನ ಮಾಡಿಕೊಂಡ್ರೆ ನೀವು ಮಾಡ್ಕೊಂಡಂತಹ ಸಂಕಲ್ಪವನ್ನ ಏನ್ ಮಾಡ್ಕೊಂಡಿರ್ತೀರ ನೋಡಿ, ಆ ಕಾರ್ಯವನ್ನ ರೂಪವನ್ನ ತರಲಿಕ್ಕೆ ಅದನ್ನ ನೀವು ಮಾಡೇ ಮಾಡ್ತೀರಾ. ಬಹಳಷ್ಟು ಛಲವಾದಿ ಆಗಿರ್ತೀರಾ, ಬಹಳಷ್ಟು ಪ್ರಯತ್ನಶಾಲಿ ಆಗಿರ್ತೀರಾ, ಪ್ರಯತ್ನವನ್ನ ಪಡ್ತಾನೆ ಇರ್ತೀರಾ, ಪ್ರಯ ಪ್ರಯತ್ನವನ್ನ ಪಡ್ತಾನೆ ಇರ್ತೀರಾ. ಆ ಪ್ರಯತ್ನದಲ್ಲಿ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ನಿಮಗೆ ಸಿಗುವಂತಹ ಸಾಧ್ಯತೆಯು ಕೂಡ ನಿಮ್ಮ ಮನಸ್ಸಿನಲ್ಲಿ ಆ ಆಲೋಚನೆ ಬರುತ್ತೆ. ಪ್ರಯತ್ನ ಪಡಬೇಕು ಅನ್ನುವಂತಹ ಮನಸ್ಸಿನಲ್ಲಿ ಸಾಕಷ್ಟು ರೀತಿಯಾದಂತಹ ಆಲೋಚನೆ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನಿಮ್ಮ ಒಂದು ಕೆಲಸ ಕ್ಷೇತ್ರದಲ್ಲಿ ಯಾವೆಲ್ಲ ರೀತಿಯಾದಂತಹ ಫಲವನ್ನು ನೋಡೋದಾದ್ರೆ ಬಹಳಷ್ಟು ರೀತಿಯಾದಂತಹ ಲಾಭಕರವಿದೆ. ನೋಡಿ, ನಿಮ್ಮ ಕೆಲಸದಲ್ಲಿ ಹೊಸ ಅವಕಾಶಗಳು ಸಿಗುವಂತಹ ಸಾಧ್ಯತೆ ಇದೆ ಮತ್ತು ನಿಮ್ಮ ಕೆಲಸ ಕ್ಷೇತ್ರದಲ್ಲಿ ನಿಮಗೇನಾದರೂ ಸ್ವಲ್ಪ ಕಾನೂನು ಸಂಬಂಧಪಟ್ಟಂತಹ ಒಂದು ತೊಂದರೆಗಳು ಬಂದಿದ್ರೆ ಅಂಥವರು ಆ ಒಂದು ಗಂಡಾಂತರದಿಂದ ಹೊರಗಡೆ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಕೆಲವು ಸರ್ಕಾರಿ ಅಧಿಕಾರಿಗಳು ಯಾವುದೋ ಒಂದು ಕಾನೂನಿನ ತೊಡಕಿನಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತೀರಾ, ಓಕೆನಾ? ಆ ಒಂದು ಕಂಟಕದಿಂದ ನೀವು ಹೊರಗೆ ಬರುವಂತಹ ಸಾಧ್ಯತೆ ಇದೆ. ಯಾವುದೋ ಒಂದು ಅಪವಾದ ಬಂದ್ಬಿಟ್ಟಿರುತ್ತೆ, ಆ ಅಪವಾದದಿಂದ ನೀವು ಆದಷ್ಟು ಹೊರಗಡೆ ಬರುವಂತಹ ಸಾಧ್ಯತೆ ಇದೆ ಮತ್ತು ಬಹಳಷ್ಟು ರಿಲೀಫ್ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅದು ಒಂದು ಸರ್ಕಾರಿ ಕೆಲಸದಲ್ಲೇ ಆಗಿರಬಹುದು ಅಥವಾ ಒಂದು ಪ್ರೈವೇಟ್ ಸೆಕ್ಟರ್ನಲ್ಲೇ ಕೂಡ ಆಗಿರಬಹುದು. ಮತ್ತು ಕಾನೂನು ಸಂಬಂಧಪಟ್ಟಂತಹ ಕೆಲಸವನ್ನು ಮಾಡುವವರಿಗೆ ವಿಶೇಷವಾದಂತಹ ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥ. ನಿಮ್ಮ ಕೆಲಸದಲ್ಲಿ ಸಾಕಷ್ಟು ರೀತಿಯಾದಂತಹ ಹೊಸ ಜಾಗದಲ್ಲಿ ಸ್ವಲ್ಪ ಬದಲಾವಣೆ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಅಥವಾ ಈ ಒಂದು ಕಾನೂನಿನ ತೊಡಕಿನಲ್ಲಿ ಸಿಕ್ಕಾಕೊಂಡು ಹೊರಗಡೆ ಬಂದಿರೋರಿಗೆ ಇದರಿಂದ ಬಂದಂತಹ ನಂತರ ನೆಕ್ಸ್ಟ್ ಸ್ಟೆಪ್ ನಿಮ್ಗೆ ಏನಪ್ಪಾ ಅಂತ ಹೇಳಿದ್ರೆ ಹೊಸ ರೀತಿಯಾದಂತಹ ಒಂದು ಸ್ಥಾನಮಾನ ಗೌರವ ಸಿಗುವಂತಹ ಸಾಧ್ಯತೆ ಇದೆ ಅಥವಾ ಸ್ಥಳ ಬದಲಾವಣೆ ಆಗುವಂತಹ ಸಾಧ್ಯತೆ ಇದೆ. ಆ ಸ್ಥಳವು ಕೂಡ ನೀವು ಇದ್ದಿದ್ದಕ್ಕಿಂತಲೂ ಇನ್ನೂ ದೊಡ್ಡ ಮಟ್ಟದಲ್ಲಿ ಆ ಒಂದು ಸ್ಥಾನಗಳು ಸ್ಥಾನಮಾನ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಕೆಲಸದಲ್ಲಿ ನೋಡೋದಾದ್ರೆ ನೀವೇನು ಕಷ್ಟಪಟ್ಟಿರ್ತೀರ ನೋಡಿ, ಈ ಒಂದು ಆರು ತಿಂಗಳಲ್ಲಿ ಆ ಒಂದು ಆರು ತಿಂಗಳಲ್ಲಿ ಕಷ್ಟಪಟ್ಟಂಗೆ ಈ ತಿಂಗಳು ನಿಮಗೆ ಅಷ್ಟೂ ದಿನ ಕಷ್ಟಪಟ್ಟಂತಹ ಒಂದು ಸಮಯವನ್ನು ಹಾಳು ಮಾಡಿರ್ತೀರ ನೋಡಿ, ಆ ಸಮಯವನ್ನು ಈ ಎರಡು ತಿಂಗಳಲ್ಲಿ, ಈ ಒಂದು ತಿಂಗಳು ಮತ್ತು ಬರುವ ತಿಂಗಳಲ್ಲಿ ನಿಮಗೆ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ಆ ಕಂಟಕದಿಂದ ಹೊರಗಡೆ ಬಂದು ನಿಮ್ಮ ಹಣಕಾಸಿನ ವಿಷಯದಲ್ಲೂ ಕೂಡ ಲಾಭವನ್ನು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ಶಿಕ್ಷಣದಲ್ಲಿ ನೋಡಿ, ನಿಮ್ಮ ಶಿಕ್ಷಣದಲ್ಲಿ ನೋಡಿದಾಗ ವಿಶೇಷವಾಗಿ ಲಾಭವಿದೆ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ನಿಮ್ಮ ಮನಸ್ಸು ಆದಷ್ಟು ಶಿಕ್ಷಣದ ಮೇಲೆ ಬಹಳಷ್ಟು ಒಲವನ್ನು ತೋರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಉದ್ಯಮಿಗಳಿಗೆ ನೋಡಿ, ಉದ್ಯಮಿಗಳಿಗೆ ನೋಡಿದಾಗ ಸಾಕಷ್ಟು ರೀತಿಯಾದಂತಹ ಎರಡು ಪಟ್ಟಷ್ಟು ನಿಮಗೆ ಈ ತಿಂಗಳು ಲಾಭ ಬರುವಂತಹ ಸಾಧ್ಯತೆ ಇದೆ. ಅಂದ್ರೆ ನಿಮ್ಮ ಒಂದು ಕೆಲಸದಲ್ಲಿ ನಿಮ್ಮ ಸ್ನೇಹಿತರ ಸಹಕಾರವು ಕೂಡ ಅತ್ಯಗತ್ಯ ಅಂತ ಹೇಳ್ತಾ ಇದೆ. ಅಂದ್ರೆ ನೀವು ಒಂದು ರಿಯಲ್ ಎಸ್ಟೇಟ್ ಉದ್ಯಮಿದಾರರೇ ಆಗಿರ್ತೀರಾ, ಅಥವಾ ಒಂದು ಕಬ್ಬಿಣದ ವ್ಯಾಪಾರಸ್ಥರೇ ಆಗಿರ ಆಗಿರ್ತೀರಾ, ಅಥವಾ ಒಂದು ಚಿನ್ನ ಬೆಳ್ಳಿಯ ವರ್ತಕರಾಗಿರ್ತೀರಾ ನೀವು. ಅಂಥವರಿಗೆ ಈ ತಿಂಗಳಿನಲ್ಲಿ ಎರಡು ಪಟ್ಟಷ್ಟು ಲಾಭ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಈ ತಿಂಗಳು ನಿಮಗೆ ಈ ಒಂದು ವ್ಯಾಪಾರವನ್ನು ಮಾಡೋವರಿಗೆ ಲಾಭವಿದೆ. ಇನ್ನು ಕೃಷಿ ಚಟುವಟಿಕೆಯಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ, ಈ ರೇಷ್ಮೆ ಬೆಳೆ ಬೆಳೆಗಾರರಿಗೆ ಮತ್ತು ಮೀನು ಸಾಕಾಣಿಕೆ ಮಾಡುವಂಥವರಿಗೆ ಮತ್ತು ಕೋಳಿ ಸಾಕಾಣಿಕೆ ಮಾಡುವವರಿಗೆ ವಿಶೇಷವಾದಂತಹ ಈ ತಿಂಗಳಿನಲ್ಲಿ ಸಾಕಷ್ಟು ರೀತಿಯಲ್ಲಿ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಈ ತಿಂಗಳಿನಲ್ಲಿ ನಿಮಗೆ ನಿಮ್ಮ ಉದ್ಯಮೆಯಲ್ಲಿ, ಉದ್ಯಮ ಕ್ಷೇತ್ರದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆ ಇದೆ. ಮತ್ತು ಉದ್ಯಮಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಲ್ಲಿ ಜಗಳವನ್ನು ಆಡಲಿಕ್ಕೆ ಹೋಗಬೇಡಿ. ಒಂದು ಒಂದು ರೂಪಾಯಿಗೂ ಎರಡು ರೂಪಾಯಿಗೂ ನೀವು ಜಗಳ ಆಡುವಂಥ ಒಂದು ಸಂದರ್ಭಗಳು ಬರಬಹುದು ನಿಮ್ಮ ವ್ಯಾಪಾರದಲ್ಲಿ, ಅದನ್ನು ಬಿಟ್ಬಿಡಿ. ಒಂದು ರೂಪಾಯಿ ನಿಮ್ಗೆ ಲಾಸ್ ಆದರೂ ಕೂಡ ಪರವಾಗಿಲ್ಲ, ಆಯ್ತಾ? ಒಂದು ನಿಮ್ಮ ವೆಂಡರ್ ಜೊತೆ ಅಥವಾ ನಿಮ್ಮ ಒಂದು ವರ್ತಕರ ಜೊತೆ ಇರ್ತಾರಲ್ಲ, ಹಾಗಾಗಿ ಒಂದು ಎರಡು ರೂಪಾಯಿ ನಡುವೆ ನೀವು ವಾದವನ್ನು ಮಾಡಬೇಡಿ ಅನ್ನೋದನ್ನ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ವೈವಾಹಿಕ ಜೀವನದಲ್ಲಿ ನೋಡಿ, ನಿಮ್ಮ ವೈವಾಹಿಕ ಜೀವನದಲ್ಲಿ ನೋಡಿದಾಗ ಪತ್ನಿಯ ಸಹಕಾರವು ಕೂಡ ಬಹಳಷ್ಟು ಚೆನ್ನಾಗಿರ್ತದೆ. ಅಂದ್ರೆ ಪತ್ನಿಯೇ ನಿಮಗೆ ಸಾಕಷ್ಟು ರೀತಿಯಾದಂತಹ ಹಣಕಾಸಿನ ಸಹಾಯ ಮಾಡುವಂತಹ ಸಾಧ್ಯತೆಯು ಕೂಡ ಇದೆ. ನೀವೇನೋ ಸ್ವಲ್ಪ ಒಂದು ಸಣ್ಣ ಪ್ರಮಾಣದಲ್ಲಿ ಕೆಳಮಟ್ಟದಲ್ಲಿ ಸ್ವಲ್ಪ ಬಿದ್ದುಬಿಟ್ಟಿರ್ತೀರ, ಅದನ್ನ ನಿಮ್ಮನ್ನ ಮೇಲಕ್ಕೆ ಎತ್ಕೊಂಡ್ಬಂದು ಒಂದು ಒಳ್ಳೆಯ ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಕೊಡುವಂತಹ ಸಾಧ್ಯತೆ ಇದೆ. ಮತ್ತು ಪತ್ನಿಯ ಕೈಗುಣದಿಂದ ನಿಮಗೆ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆ ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ, ಹಾಗಾಗಿ ವೈವಾಹಿಕ ಜೀವನದಲ್ಲಿ ನೆಮ್ಮದಿದಾಯಕವಾಗಿ ಇರ್ತೀರಾ.
ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ಪ್ರೇಮ ಜೀವನದಲ್ಲಿ ಇರ್ತಕ್ಕಂಥವ್ರಿಗೆ ನೋಡಿ, ನಿಮ್ಮ ಪ್ರೇಮ ಜೀವನದಲ್ಲಿ ಇರ್ತಕ್ಕಂಥವ್ರಿಗೆ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಅಂದರೆ ನಿಮ್ಮ ಹೊಸ ಪ್ರೇಮ ಸಂಬಂಧ ಈಗ ಆರಂಭ ಆಗ್ತಾ ಇದ್ರೆ ಅಂಥವರಿಗೆ ಯಶಸ್ಸು ಗಳಿಸುವಂಥ ಸಾಧ್ಯತೆ ಇದೆ. ನಿಮ್ಮ ಬಾಂಧವ್ಯ ಅಥವಾ ನೀವು ಯಾರನ್ನೋ ಒಬ್ಬರನ್ನ ಇಷ್ಟಪಡ್ತಾ ಇರ್ತೀರಾ, ಹೊಸದಾಗಿ ಇಷ್ಟಪಟ್ಟಿರ್ತೀರ ನೋಡಿ, ಅಂಥ ಒಂದು ಬಾಂಧವ್ಯದಲ್ಲಿ ಇರ್ತಕ್ಕಂಥವರಿಗೆ ಬಹಳಷ್ಟು ರೀತಿಯಾದಂಥ ಲಾಭ. ನಿಮ್ಮ ಬಾಂಧವ್ಯ ಕೊನೆಯ ತನಕ ಉಳಿದುಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಆದಷ್ಟು ನಿಮ್ಮ ಕೆಲಸದ ಮೇಲೆ, ನೀವು ಒಂದು ಪ್ರೇಮ ಜೀವನದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಆದಷ್ಟು ಕೆಲಸದ ಮೇಲೆ ಬಹಳಷ್ಟು ಫೋಕಸ್ ಅನ್ನ ಕೊಡಿ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಶತ್ರುಗಳ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ಆದಷ್ಟು ಶತ್ರುಗಳನ್ನು ಆದಷ್ಟು ಕೇರ್ಲೆಸ್ ಮಾಡೋದು ನಿಮಗೆ ಒಳ್ಳೆಯದು. ಇನ್ನು ನಿಮ್ಮ ಒಂದು ಹಣಕಾಸಿನ ವಿಷಯದಲ್ಲಿ ನೋಡಿದಾಗ ಹಳೆಯ ಸಾಲಗಳೆಲ್ಲವೂ ಕೂಡ ಬಾಕಿ ಇಟ್ಕೊಂಡಿರ್ತಿರಲ್ಲ, ಆ ಸಾಲಗಳೆಲ್ಲವೂ ಕೂಡ ಮುಕ್ತಾಯ ಆಗಿ ಹೊಸ ಜೀವನಕ್ಕೆ, ಹೊಸ ಒಂದು ಬದುಕಿಗೆ ನೀವು ಕಾಲನ್ನು ಇಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಆರೋಗ್ಯದ ಸ್ಥಿತಿಗತಿಗಳನ್ನು ನೋಡೋದಾದ್ರೆ, ನಿಮ್ಮ ಆರೋಗ್ಯದಲ್ಲಿ ಬಹಳಷ್ಟು ರೀತಿಯಾದಂಥ ಲಾಭವಿದೆ. ಯಾವುದೇ ರೀತಿಯಾದಂಥ ತೊಂದರೆ ಬರೋದಿಲ್ಲ. ಆರೋಗ್ಯದಲ್ಲಿ ಸಾಕಷ್ಟು ಬಲಶಾಲಿಯಾಗಿರ್ತೀರಾ ಮತ್ತು ಯಾವುದೇ ರೀತಿಯಾದಂಥ ನಿಮಗೆ ಒಳಬಾಧೆಗಳು ಅನ್ನೋದು ಬರೋದಿಲ್ಲ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಶನಿ ಮಹಾತ್ಮ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ಒಳ್ಳೆದಾಗ್ಲಿ. ಹರಿ ಓಂ.